Hi friends, welcome back to Shivanjana Tips Kannada YouTube channel. ಇವತ್ತಿನ ಒಂದು ವಿಷಯದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಏನಂತ ಹೇಳಿದ್ರೆ, ಸೂರ್ಯಗ್ರಹಣ ಮತ್ತು ಮಹಾಲಯ ಅಮಾವಾಸ್ಯೆ ಎರಡು ಒಂದೇ ದಿನ ಇರೋದ್ರಿಂದ ನಾವು ಮಾಡ್ಬೋದಾ ಆಚರಣೆನ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸೂರ್ಯಗ್ರಹಣ ಯಾವ ಒಂದು ಸಮಯದಲ್ಲಿ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವ ಒಂದು ಟೈಮ್ಗೆ ಎಂಡ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೂರ್ಯಗ್ರಹಣ ಬಂದು ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ರಾತ್ರಿ 11 ಗಂಟೆಗೆ ಶುರುವಾಗುತ್ತೆ. ಹಾಗೆಯೇ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರ ಬೆಳಗಿನ ಜಾವ 3:20ಕ್ಕೆಲ್ಲ ಸೂರ್ಯಗ್ರಹಣ ಮುಗ್ದೋಗುತ್ತೆ.
ಹಾಗೆ ಪ್ರಮುಖವಾಗಿ ಎಲ್ಲೆಲ್ಲಿ ಈ ಒಂದು ಸೂರ್ಯಗ್ರಹಣ ಕಾಣಿಸ್ಕೊಳ್ಳುತ್ತೆ ಅನ್ನೋದಾದರೆ, ಮೊದಲನೇದಾಗಿ ಅಟ್ಲಾಂಟಿಕಾ, ಎರಡನೇದು ದಕ್ಷಿಣ ಪೆಸಿಫಿಕ್, ಹಾಗೆ ಮೂರನೇದು ದಕ್ಷಿಣ ಆಸ್ಟ್ರೇಲಿಯಾದಲ್ಲಿ ಪ್ರಮುಖವಾಗಿ ಸೂರ್ಯಗ್ರಹಣ ಕಾಣಿಸ್ಕೊಳ್ಳುತ್ತೆ. ಹಾಗೆಯೇ ನಮ್ಮ ಭಾರತದಲ್ಲಿ ಯಾವುದೇ ರೀತಿಯಾದಂತಹ ಸೂರ್ಯಗ್ರಹಣ ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಗರ್ಭಿಣಿ ಸ್ತ್ರೀಯರ ಮೇಲೆ ಯಾವುದೇ ರೀತಿಯಾದಂತಹ ಪರಿಣಾಮಗಳು ಕೂಡ ಬೀರೋಕ್ಕಾಗೋದಿಲ್ಲ.
ಸೂರ್ಯಗ್ರಹಣ ಮತ್ತು ಮಹಾಲಯ ಅಮಾವಾಸ್ಯೆ ಅಂದರೆ ಪಿತೃಪಕ್ಷ ಎರಡು ಒಂದೇ ದಿನ ಇರೋದ್ರಿಂದ ಮಾಡ್ಬೋದಾ ಬೇಡವಾ ಅನ್ನೋ ಒಂದಷ್ಟು ಗೊಂದಲಗಳಿರುತ್ತೆ. ನಾನಿವಾಗ ನಿಮಗೆ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಸೂರ್ಯಗ್ರಹಣ ಬಂದು ಸಮಯ ಬಂದು ರಾತ್ರಿ 11 ಗಂಟೆಗೆ ಶುರುವಾಗೋದು ಅನ್ನೋದನ್ನು ನಾನು ನಿಮಗೆ ಹೇಳಿದ್ದೀನಿ ಆಲ್ರೆಡಿ. ಸೊ ನಮ್ಮ ಒಂದು ಪಿತೃಪಕ್ಷ ಏನಿದೆಯೋ ಅದೆಲ್ಲ 11 ಗಂಟೆ ಒಳಗಡೆನೆ ಮುಗ್ದೋಗುತ್ತೆ. ಸೊ
ಹಾಗಾಗಿ ಯಾವುದೇ ರೀತಿ ಗೊಂದಲಗಳಿಲ್ಲದೇ ನಿಶ್ಚಿಂತೆಯಿಂದ ನೀವು ನಿಮ್ಮ ಒಂದು ಪಿತೃಪಕ್ಷವನ್ನು ಮಾಡ್ಕೊಳ್ಬೋದು. ಹಾಗಾಗಿ ಯಾವುದೇ ರೀತಿಯಾದಂತಹ ಗೊಂದಲಗಳಿಲ್ಲದೇ ನೀವು ಒಂದು ಆಚರಣೆನ ಏನು ಮಾಡ್ತಾಯಿದ್ದೀರೋ ಪಿತೃಪಕ್ಷ ಅಂತ ಅದನ್ನು ನೀವು ಮಾಡ್ಕೊಂಡು ಹೋಗ್ಬೋದು.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ, ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.